ಈ ಚಳಿಗಾಲಕ್ಕೆ ಒಂದು ಖಾರ ಖಾರವಾದಂತಹ ಚಟ್ನಿ ಮಾಡೋದನ್ನು ಹೇಳ್ಕೊಡ್ತೀನಿ. ಅದೇ ಎಳ್ಕಾಳಿನ ಚಟ್ನಿ. ಕಪ್ಪು ಎಳ್ಳನ್ನು ಬಳಸಿ ಮಾಡುವಂಥ ಚಟ್ನಿ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಗುರು. ಇದಕ್ಕೆ ಒಂದು ಎರಡು ಚಮಚ ಕಪ್ಪೆಳ್ಳನ್ನು ತಗೊಳ್ಳಿ, ಸ್ವಲ್ಪ ಹಿಂಗೆ ಸಾಣಿಸಿ ತಗೊಳ್ಳಿ, ಮರಳೆಲ್ಲ ಇರುತ್ತೆ. ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಎಲ್ಲಿವರೆಗೂ ಹುರಿಬೇಕಂತಂದರೆ ಅದರಿಂದ ಸ್ವಲ್ಪ ಹೊಗೆ ಬರೋದಕ್ಕೆ ಶುರುವಾಗುತ್ತೆ ಜಾಸ್ತಿ ಬಿಸಿಯಾಗಿ. ಅಂದರೆ ಅದು ಚಟಪಟ ಅಂತ ಸಿಡಿಬಾರ್ದು, ಅಲ್ಲಿವರೆಗೂ ಹುರ್ಕೋಬೇಡಿ. ಒಂದು ರೇಂಜ್ವರೆಗೂ ಅದು ಸ್ವಲ್ಪ ತೀರಾ ಬಿಸಿಯಾಗಿ ಹೊಗೆ ಬರೋದಕ್ಕೆ ಶುರುವಾಗುತ್ತೆ, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಕಡಿಮೆ ಉರಿನಲ್ಲೇ ಹುರ್ಕೋಬೇಕು, ಒಂಥರ ಸೀದದ ಥರ ಆಗುತ್ತೆ. ಹಾಗಾಗಿ ಹೈ ಫ್ಲೇಮ್ ಬೇಡ, ಓಕೆನಾ? ನೋಡಿ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಶುರುವಾದ ತಕ್ಷಣ ಸ್ಟೌವನ್ನು ಆಫ್ ಮಾಡಿಬಿಡಿ. ಇಷ್ಟು ಹುರ್ಕೊಂಡ್ರೆ ಇದು ಸಾಕಾಗುತ್ತೆ, ಪರ್ಫೆಕ್ಟಾಗಿರುತ್ತೆ. ಈಗ ಅದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಸೇಮ್ ಬಾಣಲಿಗೆ. ಸೊ ಇದ್ರ ಜೊತೆ ನೀವು ಬೇಕಾದರೆ ಗುಂಟೂರನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಬರೀ ಬ್ಯಾಡಗಿ ಮಾತ್ರ ತೊಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕೆಂಪಗಾಗಬೇಕು, ಹಾಗೆ ಗರಿ ಗರಿಯಾಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಇದನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕಾಗುತ್ತೆ. ತೀರಾ ನೀವು ಓವರಾಗಿ ಫ್ರೈ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಹೀಗೆ ಫ್ರೈ ಮಾಡೋದ್ರಿಂದ ಅದು ಸ್ವಲ್ಪ ಚೆನ್ನಾಗಿ ಒಂದು ಸ ಬೇಗ ಹಾಳಾಗಲ್ಲ, ಹಾಗೆ ಒಳ್ಳೆ ರುಚಿ ಕೂಡ ಕೊಡುತ್ತೆ ಹುರಿದಿರೋ ಕಾಯಿನ ಹಾಕಿ ರುಬ್ಬಿ ಮಾಡೋದ್ರಿಂದ, ಓಕೆನಾ? ಇವೆರಡನ್ನು ಚೆನ್ನಾಗಿ ಫ್ರೈ ಆಗಲಿ. ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿಟ್ಕೊಳ್ಳೋಣ. ಈ ಕಾಯಿ ತುರಿ, ಮೆಣಸಿನ್ಕಾಯಿ ನೋಡಿ ಇವೆರಡನ್ನೂ ತಣ್ಣಗಾಗಿದೆ, ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಹಾಗೆ ಹುರಿದಿಟ್ಟಂತಹ ಒಂದು ಎರಡು ಚಮಚ ಎಳ್ಳನ್ನು ಕೂಡ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಹುಳಿನ ಕೂಡ ಆ ಹುಣಸೆ ಹಣ್ಣಿನ ರಸನ ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕಂತ ನೋಡಿ ಇಲ್ಲಿ ಉಪ್ಪನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು, ಜಾಸ್ತಿ ನೀರು ಮಾಡ್ಕೋಬೇಡಿ. ನೋಡಿ ಇಷ್ಟು ಮಾತ್ರ ರುಬ್ಕೊಂಡ್ರೆ ಸಾಕಾಗತ್ತೆ ಮೊದಲಿಗೆ. ನೋಡಿ ಈ ಹದದಲ್ಲಿದೆ, ಏನು ಘಮ ಬರ್ತಾ ಇರುತ್ತೆ ಗೊತ್ತಾ, ಸಖತ್ ಘಮ ಘಮ ಅಂತ ಇರುತ್ತೆ ಚಟ್ನಿ ಮಾಡಿದ್ರೆ. ಅಡುಗೆ ಮನೆಯೆಲ್ಲ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಸೊ ಇಷ್ಟಾದ ನಂತರ ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ರೌಂಡ್ ಹೀಗೆ ತಿರುಗಿಸ್ಬಿಟ್ರೆ ಸಾಕು ಅಷ್ಟೇ. ಅಂದರೆ ಅದು ಅದ್ರ ಫ್ಲೇವರ್ ಕೂಡ ಇರಬೇಕು ಅನ್ನೋ ಕಾರಣಕ್ಕೆ ಕೊನೆಯಲ್ಲಿ ಹಾಕ್ಕೊಳ್ಳೋದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ. ಈ ಚಳಿಗಾಲದಲ್ಲೇ ಇದನ್ನು ಯಾಕೆ ತಿನ್ನಬೇಕಂತ ಹೇಳಿದರೆ, ಆ ಎಳ್ಳಲ್ಲಿ ಒಂದು ಎಣ್ಣೆ ಅಂಶ ಇರುತ್ತೆ. ಈ ಚಳಿಗಾಲದಲ್ಲಿ ನಮ್ಮ ಮೈಕೈ ಎಲ್ಲ ಒಡಿತಾ ಇರುತ್ತೆ, ಫುಲ್ಲು ಡ್ರೈ ಸ್ಕಿನ್ ಆಗ್ತಾ ಇರುತ್ತಲ್ವ. ಅಂಥ ಸಂದರ್ಭದಲ್ಲಿ ಇದನ್ನು ಮಾಡಿಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಹಾಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಹಿರಿಯರು ಏನು ಯಾವ್ಯಾವ ಕಾಲದಲ್ಲಿ ಏನೇನು ತಿನ್ನಬೇಕು ಅಂತ ಮಾಡಿದ್ದಾರೆ, ಅದು ಯಾವುದೂ ಸುಳ್ಳಲ್ಲ. ಏನಂತೀರಾ ಅಲ್ವಾ? ಸಮಯಕ್ಕೆ ತಕ್ಕನಾಗೆ, ಕಾಲಕ್ಕೆ ತಕ್ಕನಾಗಿ ಅದೇ ತರಕಾರಿ, ಅದೇ ಹಣ್ಣು, ಅದೇ ಅಡುಗೆ ಮಾಡಿ ತಿಂದರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.